ಫೆಬ್ರವರಿ 22ರಂದು ನಟ ಚಾಲೆಂಜಿಂಗ್ ಸ್ಟಾರ್ Darshan ಬಗ್ಗೆ ಮಹಿಳಾ ಆಯೋಗಕ್ಕೆ ಗೌಡತಿಯರ ಸೇನೆ ಒಂದು ದೂರನ್ನ ದಾಖಲು ಮಾಡಿದ್ರು. ಅಂದರೆ ಮಹಿಳೆಯರ ಬಗ್ಗೆ ತುಂಬ ಕೇವಲವಾಗಿ ಹಗುರವಾಗಿ ಮಾತನಾಡ್ತಾರೆ ಸಾರ್ವಜನಿಕ ಪ್ರದೇಶದಲ್ಲಿ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ದೂರನ್ನ ದಾಖಲು ಮಾಡಿದ್ರು. ಸೊ ಈ ಬಗ್ಗೆ ಈಗ ಮಹಿಳಾ ಆಯೋಗದಿಂದ Darshan ಅವ್ರಿಗೆ ನೋಟಿಸನ್ನು ಜಾರಿ ಮಾಡಲಾಗಿದೆ. ಸೊ ನಮ್ಮ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಈಗ ಮಹಿಳಾ ಆಯೋಗದಿಂದ ನೋಟಿಸ್ ಜಾರಿ ಮಾಡಿರುವಂಥದ್ದು Darshan ಅವ್ರಿಗೆ, ಅಂದರೆ ಮಾರ್ಚ್ 6ರ ತನಕ ಅವ್ರಿಗೆ ಟೈಮ್ ಕೊಟ್ಟಿದ್ದೀರಾ. ಸೊ ಅದಕ್ಕೆ ನೋಟಿಸ್ಗೆ ಉತ್ತರ ನೀಡುವಂತೆ ಏನು ಹೇಳ್ತೀರಿ ಮೇಡಮ್?
ನಾನು ನಿನ್ನೆ ಸಾಯಂಕಾಲ 7 ಗಂಟೆಗೆ ಚಾರ್ಜ್ ತೊಗೊಂಡಿದ್ದೀನಿ. ಈಗ ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡೆ. ಸಾರ್ವಜನಿಕವಾಗಿ ಹೆಣ್ಣು ಮಕ್ಕಳನ್ನು ಅವಳು ಇವಳು ನಿನ್ನ ಜೀನಾ ಬಡಿಯ ಈ ಥರ ಎಲ್ಲ ಶಬ್ದಗಳನ್ನು ಉಪಯೋಗ ಮಾಡಬಾರ್ದು. ಮಾಡಿದ್ದಾರೆ ಅಂತ ಹೇಳಿ ಈಗ ದೂರನ್ನು ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಇವಾಗ ನಾವು ಅವ್ರಿಗೆ ಎಕ್ಸ್ಪ್ಲನೇಷನ್ ಕೇಳಿದ್ದೀವಿ. ಆಲ್ರೆಡಿ ನೋಟಿಸ್ ಕೊಟ್ಟಾಗಿದೆ, ನಿನ್ನೆ ತೊಗೊಂಡೋಗಿದ್ದಾರೆ. 7 ದಿನ ಕಾಲಾವಕಾಶ ಕೊಟ್ಟಿದ್ದೀವಿ. ಸೊ ಅದಕ್ಕೆ ಉತ್ತರ ಬಂದಮೇಲೆ then we will take whatever the action is required. ಅದು ಉತ್ತರ ಕೊಟ್ಟ ಮೇಲೆ ಯಾವ ಥರ ಅವ್ರ ಮೇಲೆ ಅಥವಾ ಕಾನೂನು ಪ್ರಕಾರ ಏನು Action ತಗೋಬೋದು ಖಂಡಿತ ಮಹಿಳಾ ಆಯೋಗದಿಂದ ತಗೊಳ್ತೀವಿ.
ಮೇಡಮ್, ಜಸ್ಟ್ ಅವರು ಉತ್ತರ ಕೊಡಬೇಕಾ, ಅದರ್ವೈಸ್ ಏನಾದರೂ ಬಂದು ಇಲ್ಲಿ ಅವರು ನಿಮ್ಮ ಹತ್ರ ಮಾತಾಡಬೇಕಾ, ಹೇಗೆ ಏನು ಅಂತ, ಯಾವ ರೀತಿ ಕ್ರಮ ಅಂತ ಇದು? ಜೊತೆಗೆ ಗೌಡತಿಯರ ಸೇನೆ ಅವತ್ತು ಏನು ಹೇಳ್ತಿದ್ರು ಅಂತಂದರೆ ಅವರು ಕ್ಷಮೆ ಕೇಳಬೇಕು, ಇನ್ನು ಮುಂದೆ ಮಹಿಳೆಯರ ಬಗ್ಗೆ ಈ ರೀತಿ ಎಲ್ಲ ಮಾತನಾಡಬಾರ್ದು ಅಂತ ಹೇಳ್ತಿದ್ರು. ಸೊ ಆ ರೀತಿ ಏನಾದರೂ ಆಗುತ್ತಾ ಅಂತ?
ಅಲ್ಲ, ಈಗ ನಮಗೆ ಒಂದು ನಿರ್ದಿಷ್ಟ ಕಾನೂನು ಅದೆಲ್ಲ ಇರುತ್ತೆ. ಈಗ ನಾವು ಮೊದಲು ಎಕ್ಸ್ಪ್ಲನೇಷನ್ ಕೇಳಬೇಕು. ಅದ್ರ ಪ್ರಕಾರ ನಾವು ಅವರಿಗೆ ಈಗ ಲೆಟರ್ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಈಗ ತೊಗೊಂಡೋಗಿದ್ದಾರೆ. ಅವ್ರಿಗೆ 7 ದಿನಗಳ ಕಾಲಾಂತರ, ಕಾಲ ಸಮಯ ಕೊಟ್ಟಿದೆ. ಸೊ ಈಗ 2 ದಿನ ಆಗಿದೆ, ಇನ್ನು 5 ದಿವಸ ಕಾಲಾವಕಾಶ ಇದೆ. ಅದಾದಮೇಲೆ ಕಾನೂನು ಪ್ರಕಾರ ಏನಿದೆ ಆ ಥರ ನಾವು ಕ್ರಮ ತಗೊಂಡೇ ತಗೊಳ್ತೀವಿ.
ನೋಟಿಸಲ್ಲಿ ಏನಿದೆ ಅಂತ ಮ್ಯಾಮ್?
ಈ ಥರ ಗೌಡತಿ ಸೇನೆ ಅನ್ನೋರು ಬಂದು ಈ ಥರ ದೂರು ದಾಖಲು ಮಾಡಿದ್ದಾರೆ. ಸಾರ್ವಜನಿಕ ಸಭೆಯಲ್ಲಿ ಒಬ್ಳು ಬರ್ತಾಳೆ, ಒಬ್ಳು ಹೋಗ್ತಾಳೆ, ನಿನ್ನ ಅಜ್ಜಿನ ಬಡಿಯ ಅಂತ ಪದ ಉಪಯೋಗ ಮಾಡಿದ್ದಾರೆ Darshan ಅವರು ಅಂತ ಹೇಳಿ ಅವರು Complaint ದಾಖಲು ಮಾಡಿದ್ದಾರೆ. ಇವಾಗ ನಾನು ಅದ್ರ ಬಗ್ಗೆ ನಮ್ಮ ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿದೆ. ಮೇಡಮ್, ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ, ತೊಗೊಂಡೋಗಿದ್ದಾರೆ. ಮನೆಗೆ ಹೋಗಿದ್ವಿ, ಅವ್ರು ಇಲ್ಲದೆ ಇರೋದ್ರಿಂದ ಯಾರೂ ತೊಗೊಂಡಿರಲಿಲ್ಲ. ಮತ್ತು ಅವರ PA ಬಂದ್ಬಿಟ್ಟು ಆಥರೈಸ್ಡ್ ಸೈನ್ ಮಾಡಿ ತೊಗೊಂಡೋಗಿದ್ದಾರೆ. 5 ದಿನಗಳ ಸಮಯ ಕೇಳಿದೆ, ಅಂದರೆ 7 ದಿನ ಟೈಮ್ ಕಾಲಾವಕಾಶ ಇದೆ ಅದರಲ್ಲಿ. ಈಗ ಆಲ್ರೆಡಿ 2 ದಿನ ಆಗಿದೆ, 5 ದಿನಗಳ ಕಾಲಾವಕಾಶ ಇದೆ. ಅದಾದಮೇಲೆ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸ್ಬೇಕು ಅದನ್ನು ಖಂಡಿತವಾಗಿ ಕಾನೂನು ಮುಂದೆ ಎಂಥವರೇ ಆಗಿರಲಿ ತಲೆ ಬಗ್ಗಿಸ್ಲೇಬೇಕು. ತಪ್ಪು ತಪ್ಪೆ ಅಲ್ವಾ? ಹೆಣ್ಣು ಹೆಣ್ಣೆ. ಏನು ಕಾನೂನು ವ್ಯವಸ್ಥೆಯಲ್ಲಿ ಸಾರ್ವಜನಿಕವಾಗಿ ಯಾವುದೇ ಹೆಣ್ಣು ಮಗಳಿಗೆ ಭಾಳಷ್ಟು ಕಾನೂನುಗಳು ಭಾಳ ಕಠಿಣವಾಗಿದ್ದಾವೆ ಇವಾಗ. ಒಂದು ಹೆಣ್ಣನ್ನು ಹಿಂಗೆ ಗುರಾಯಿಸೋದು ತಪ್ಪು, ಅಂಥದ್ರಲ್ಲಿ ಸಾರ್ವಜನಿಕವಾಗಿ ಅವಳು ಇವಳು ಮತ್ತು ಹವ್ಯಾಚ ಶಬ್ದಗಳನ್ನು ಉಪಯೋಗ ಮಾಡಬಾರ್ದು. ಸೊ ವೇಟ್ ಮಾಡಿ ನೋಡೋಣ. ಈಗ 5 ದಿನಗಳ ನಂತರ ಎಲ್ಲ ಕೂತ್ಕೊಂಡು ತಪ್ಪಿದ್ರೆ ಖಂಡಿತ ತಪ್ಪು, ಅದಕ್ಕೆ ಶಿಕ್ಷೆ ಆಗಲೇಬೇಕು, ಅದನ್ನು ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ಫೈನಲಿ ನಿನ್ನೆ ಅಷ್ಟೇ ಚಾರ್ಜ್ ತೊಗೊಂಡಿದ್ದೀರಾ, ಈಗ ಇದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಂತ ಅನ್ಸುತ್ತೆ ನಿಮಗೆ. ಅಂದರೆ ಮಹಿಳೆಯರಿಗೆ ಯಾವಾಗಾದರೂ ಸಮಸ್ಯೆಗಳಾದರೆ ಮಹಿಳಾ ಆಯೋಗ ಯಾವತ್ತಿಗೂ ಅವ್ರ ಜೊತೆ ಇರುತ್ತೆ ಅನ್ನೋದಕ್ಕೆ ಮಹಿಳಾ ಆಯೋಗ ಮಹಿಳೆಯರಿಗೆ ಸಾಕಷ್ಟು ಅವ್ರಿಗೆ ತೊಂದರೆ ಆದಾಗ ಈಗ ಆಲ್ರೆಡಿ ನಿಂತಿದೆ ಅವರ ಪರವಾಗಿ. ಸೊ ಫೈನಲಿ ಏನು ಹೇಳ್ತೀರಿ?
ಮಹಿಳಾ ಆಯೋಗ ಪ್ರತಿ ಮನೆ ಮನೆ ಮುಟ್ಟಬೇಕು, ಅದು ನನ್ನ ಕನಸು. ಪ್ರತಿ ಹೆಣ್ಣಿಗೆ ಅವಳ ಹಕ್ಕುಗಳನ್ನು ತಿಳ್ಕೋಬೇಕು. ಇಡೀ ದೇಶದ 50% ಹೆಣ್ಣು ಮಕ್ಕಳು, 50% ಗಂಡಸರಿದ್ರೆ 50% ಹೆಣ್ಮಕ್ಳು. ಅದರಲ್ಲಿ ಮುಕ್ಕಾಲು ಭಾಗ ಹೆಣ್ಣು ಮಕ್ಕಳಿಗೆ ಅವರ ಹಕ್ಕುಗಳ ಬಗ್ಗೆ, ಕಾನೂನು ಬಗ್ಗೆ ತಿಳುವಳಿಕೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆ ಸಂಚರಿಸಿ ಅವರಿಗೆ ಸಿಗದೇ ಇರುವಂಥ ಸಾಮಾಜಿಕ ನ್ಯಾಯ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತು ದೌರ್ಜನ್ಯಗಳು, ಅಟ್ರಾಸಿಟೀಸ್ ಏನೇ ಇರಲಿ ಅವರ ಪರವಾಗಿ ಧ್ವನಿಯಾಗಿ ಮತ್ತು ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಹಿಳಾ ಆಯೋಗ ಮಾಡುತ್ತೆ.
Thank you, thank you so much.
Thank you.
So ನೋಡಿದ್ರಲ್ಲ, ಇದಿಷ್ಟು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರ ಮಾತು. ಅಂದರೆ Darshan ಅವ್ರಿಗೆ ನೋಟಿಸ್ ನೀಡಿದ್ದೇವೆ, ಅವರ ಫಸ್ಟು ಎಕ್ಸ್ಪ್ಲನೇಷನ್ ಕೇಳ್ತೀವಿ, ಆಮೇಲೆ ಅದಾದ ನಂತರ ಯಾವ ರೀತಿ ಕ್ರೈಮ್ ಕೈಗೊಳ್ಳಬೇಕು ಅಂತ ನೋಡ್ತೀವಿ ಅನ್ನೋ ಒಂದು ಮಾತನ್ನು ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.